ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಪಂಚಾಯತಿ ಸಭಾಭವನದಲ್ಲಿ ಬುಧವಾರ ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಭೆ ಜರುಗಿತು. ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ ಹಾಗೂ ಶಕ್ತಿ ಯೋಜನೆಗಳ ಕುರಿತು ಪ್ರಗತಿ ಪರಿಶೀಲನೆ ಬಗ್ಗೆ ಸಂಬಂಧಿತ ಇಲಾಖಾ ಅಧಿಕಾರಿಗಳೊಂದಿಗೆ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಿವಾನಂದ್ ಬೆಂತೂರ್ ಅವರು ತಮ್ಮ ಸದಸ್ಯರ ಜೊತೆಗೂಡಿ ಚರ್ಚೆ ನಡೆಸಿದರು.
ಮೂರನೇ ತಾರೀಕಿನವರೆಗೂ ನಾವು ಕಾರ್ಡ್ಗಳ ಸಂಖ್ಯೆ ನಲವತ್ನಾಲ್ಕು ಸಾವಿರದ ಮೂರುನೂರ ಹದಿನಾಲ್ಕು ಇದಾವೆ ಸರ್. ಸ್ವೀಕೃತ ಆ, ಅರ್ಜಿಗಳು ನಲವತ್ನಾಲ್ಕು ನಲವತ್ನಾಲ್ಕು ಸಾವಿರದ ಎರಡುನೂರ ಅರವತ್ತೇಳು, ಅಂದರೆ ಇಲ್ಲಿ ನಲವತ್ತೇಳು ಡಿಫ್ರೆನ್ಸ್ ಬರತ್ತದ ಸರ್. ನೆಕ್ಸ್ಟ್ ಮಂಜೂರಾತಿ ನೀಡಿದ್ದು ಸೇಮ್ ನಲವತ್ನಾಲ್ಕು ಸಾವಿರದ ಎರಡುನೂರ ಅರವತ್ತೇಳು. ಅಂದರೆ ಜನವರಿವರೆಗೂ ಅವ್ರು ನಮ್ಗೆ ಪೇಮೆಂಟ್ ಮಾಡಿದ್ದಾರೆ ಸರ್. ಮೂರು ತಿಂಗಳ ಹಣನೂ ಕೂಡ ಈಗ ಜಮಾ ಮಾಡ್ತೀನಿ ಅಂತೇಳಿ ಮಾನ್ಯ ನಮ್ಮ ಇಲಾಖಾ ಸಚಿವರು ಮೆಸೇಜ್ ಕೊಟ್ಟಿದ್ದಾರೆ ಸರ್. ಹಣ ಪಾವತಿಯಾದ ಪ್ರತಿಶತ ನಮಗೆ ತೊಂಬತ್ತೊಂಬತ್ತು ಪಾಯಿಂಟ್ ಒನ್ ನೈನ್, ಅಂದರೆ ಒನ್ ಒಂದು ಒಂಬತ್ತು ಪ್ರತಿಶತ ನಾವು ಸಾಧನೆ ಆಗಿದೆ ಸರ್. ಈಗ ಅವರಿಗೆ ಹಣ ಜಮಾ ಆಗಿಲ್ಲ ಅಂಥವನ್ನ ಈಗ ಸ್ಟಾರ್ಟ್ ಆಗಿದೆ, ನಾವು ಮಾಹಿತಿ ತಗೊಂಡ್ಬಿಟ್ಟು.
ಮೇ ಇಪ್ಪತ್ತೆರಡಕ್ಕೆ ನಮ್ಮ ಸರ್ಕಾರ ಎರಡು ವರ್ಷ ತುಂಬ್ತದೆ. ಎರಡು ವರ್ಷದಿಂದ ಯಥಾವತ್ತಾಗಿ ಈ ಯೋಜನೆಗಳು ಜಾರಿಗೆ ಬಂದವು. ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಯಾ ಎಲ್ರಿಗೂ ಬರಕ್ಕೆ ಹೇಳ್ರಿ, ನಾವು ಅವತ್ತೊಂದು ಕಾರ್ಯಕ್ರಮ ಮಾಡ್ತೇವೆ. ಹ್ಞೂ
ಎರಡು ಸಾವಿರದ ಐದುನೂರ ಎಪ್ಪತ್ತ್ಮೂರಲ್ಲಿ ದೇವಸ್ಥಾನಗಳು ಮತ್ತು ಇದು ಮಸೀದಿಗಳು ಮತ್ತು ಬಿದ್ದಿರುವಂಥ ಮನೆ, ಅವು ವಿದ್ಯುತ್ ಸ್ಥಾವರಗಳು ಅವೆಲ್ಲ ಸೇರಿ ಒಂದು ಸಾವಿರದ ಒಂದುನೂರ ಏಳು ವಿದ್ಯುತ್ ಸ್ಥಾವರಗಳಿದಾವೆ ಸರ್ ನೋಂದಣಿ ಆಗಲಾರದು.
ಹಾಂ
ಮತ್ತು ಎಂಟುನೂರ ಎಂಬತ್ತೆರಡು ಮಂದಿ ನೋಂದಣಿ ಆಗಿಲ್ಲ ಸರ್. ಅಂದ್ರೆ ಅವರು ಅಬೌವ್ ಟು ಹಂಡ್ರೆಡ್ ಈಗ ಯೂಸ್ ಮಾಡ್ತಾರೆ, ಮೋರ್ ದೆನ್ ಯೂಸ್ ಮಾಡೋರು ಎಂಟುನೂರ ಎಂಬತ್ತೆರಡು ಜನ ಇದ್ದಾರೆ ಸರ್ ಅವರು.
ಒಂಬತ್ತು ಜನ ಸಿಬ್ಬಂದಿ ಕೊರತೆ ಇದ್ದು ನಮ್ಗೆ ಅವ್ರು ನಿಭಾಯಿಸಕತ್ತಿದ್ದಕ್ಕೆ ನಾವೆಲ್ಲರೂ ಒತ್ತಡ ಏರಿದಂಥ ಪರಿಸ್ಥಿತಿ ನಮ್ಗೆ ನಿರ್ಮಾಣ ಆಗಿದೆ.
ಈ ಕುಂದಗೋಳ ತಾಲೂಕಿನೊಳಗೆ ಒಟ್ಟು ನೋಂದಣಿ ಆರುನೂರ ಎಪ್ಪ ಎಂಬತ್ತೆರಡು ಆಗಿದಾವ್ರಿ. ಅದ್ರೊಳಗೆ ನಾಲ್ಕುನೂರ ನಲ್ವತ್ತೆಂಟು ಡಿಪ್ಲೊಮಾದವರು ಐದು ಜನ ಅದಾರ ಸರ. ಪದವಿ ಫಲಾನುಭವಿಗಳ ವೆಚ್ಚ ಎಪ್ಪತ್ತೆಂಟು ಲಕ್ಷದ ಎಪ್ಪತ್ತೈದು ಸಾವಿರ ರೀ. ಡಿಪ್ಲೊಮಾ ಫಲಾನುಭವಿಗಳ ವೆಚ್ಚ ಇಪ್ಪತ್ತೆರಡು ಸಾವಿರದ ಐದುನೂರು ಒಟ್ಟು.
ಸಾಯಂಕಾಲ ಐದು ಗಂಟೆಯಿಂದ ಐದು ಗಂಟೆಗೆ ಬಿಡ ಅಂತ ಹೇಳಿ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂದು ಬಸ್ ಬಿಡ ಅಂತ ಹೇಳಿದ್ರು.
ಹ್ಞೂ
ಕುಂದಗೋಳ ಮತ್ತು ಕಳಸ ಮುಂದೆ ಬೆಳಗಿನ ಬಸ್ಸ ಹೋಗಂಗಿಲ್ಲ, ಸಾಯಂಕಾಲ ಹೋಗತ್ತೆ.
ಹ್ಞೂ
ಆ ಮೂರಿಗೆ ಐದಕ್ಕೆ ಬರ್ತೀವಿ ಸರ್, ಅದನ್ನ ಅಲ್ಲಿ ಮಟ್ಟ ಮುಂದೆ ಓಡ್ಸ್ಯಾರ ಅವ್ರು.
ಅಲ್ಲಿ ಡಿಪೋ ಇಲ್ಲ, ಅವರು ಸರ್ ಹೇಳ್ದಂಗೆ ನಮ್ಗೆ ಅಲ್ಲಿ ಬಿಡಬೇಕಂತ ಹೇಳ್ಯಾರ. ಅದಕ್ಕೆ ಒಪ್ಕೊಂಡಾರ ಇವ್ರು, ಇನ್ನೇ ಎರಡು ಬಸ್ ಹೆಚ್ಚಿಗೆ ಬಿಡ್ತೀವ್ರಿ ಅಂತ ಹೇಳ್ಯಾರ. ಬಟ್ ಹೇಳಿ ಆಗಲಿ ಮತ್ತೆ ಒಂದೂವರೆ ತಿಂಗಳಾತೇವ.
ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರೇ ನಾವು ಬೀದಿಗಿಳಿದು ಹೋರಾಟ ಕರ್ಬೇಕೈತಿ. ಲಕ್ಷ್ಮೇಶ್ವರ ಮತ್ತು ಹುಬ್ಬಳ್ಳಿ ಮುಖ್ಯ ರಸ್ತೆನ ಬಂದ್ ಮಾಡಿ.
ಸರ್, ಗ್ರಾಮೀಣನಾಗ ಒಂಬೈನೂರ ಐವತ್ತೈದು, ಪಟ್ಟಣದಾಗ ನೂರ ನಲವತ್ತೆಂಟು ಸರ್. ಹೊಸ ಹೊಸ two two thousand twenty two ಇಂದ ಅದಾವೆ ಸರ್.
ರೇಡಿಗೆ ಹೋದಾಗ ಒಂದ ಮನೆಯಾಗ ಕೂತ್ರು ದಯವಿಟ್ಟು.